ಎಲ್ಲ ಹುಬ್ಬಳ್ಳಿ ಜನತೆಗೆ ಚಲೋ ಇದಾರೇನ್ರಿ? ತುಂಬಾನೇ ಖುಷಿ ಆಗ್ತಿದೆ ನಿಮ್ಮನ್ನೆಲ್ಲರೂ ನೋಡಿದಾಗ. ಆ ಆ ಓಣ ಓಣ ಆ,
ಏ ಇರ್ಲತ್ತಮ್ಮ, ಅವ್ರು ಮಾತಾಡಕತ್ತಾರ.
ಮೊದಲನೇದಾಗಿ ನೀವು ಹೇಳಿದ್ರಿ ಗೊತ್ತಾ, ತೋಳು ಬಲ ಅಂತ.
ಹ್ಞೂ ಸರ್.
ಅವರು ನಮಗೆಲ್ಲ ಬಲ
ಆ ಆ
ಅಲ್ವಾ? ನಮ್ಮೆಲ್ಲರ ನೆಚ್ಚಿನ box office Sultan, the one and only Dboss Darshan sir ಅವರ ಕಾಟೇರ ಆ, ಇವತ್ತು ಟ್ರೈಲರ್ ಲಾಂಚ್ ಆಯ್ತು. ಅದ್ದೂರಿಯಾದಂತ ಒಂದು ಟ್ರೈಲರ್. ಆಕ್ಚುಲಿ ಕಂಟೆಂಟ್ ಬಹಳನೇ ಇಂಪಾರ್ಟೆಂಟ್. ಇವತ್ತು ಕಂಟೆಂಟ್ ಹೀರೋ ಅಂತಾರೆ. ಬಹಳನೇ ಚೆನ್ನಾಗಿ ಮಾಡ್ಸಿದಾರೆ Tarun Sudheer ಅವರು, ನಮ್ಮ ಬ್ರದರ್ ತರುಣ್ ಅವರು. ಆ, ಇಲ್ಲಿ ಇದೇ ವೇದಿಕೆಯಲ್ಲಿ ನಾನು ಇದು ಎರಡನೇ ಸಲ ಬರ್ತಿದ್ದೀನಿ. ಯಾಕಂದ್ರೆ ಪ್ರೀವಿಯಸ್ ಆಗಿ ರಾಬರ್ಟ್ ಸಿನಿಮಾಗೆ ಬಂದಿದ್ದೆ. ನಿಮ್ಮೆಲ್ಲರ ಎದುರುಗಡೆ ರಾಘವನಾಗಿ ಬಂದಿದ್ದೆ. ಅದಕ್ಕೂ ಸಾಥ್ ಕೊಟ್ಟಿದ್ದ ನಮ್ಮ ರಾಬರ್ಟ್ Darshan ಸರ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಆ ಬ್ರದರ್ ಫ್ರಮ್ ಅನದರ್ ಮದರ್ ಓಂಪ. ಖಂಡಿತ ಅದು ಆ, ಬರೀ ಲಿರಿಕ್ಸ್ಗೆ ಅಂತ ಬರ್ದಿದ್ದಲ್ಲ, ನಿಜವಾಗ್ಲೂ ಬ್ರದರ್ ಫ್ರಮ್ ಅನದರ್ ಮದರ್. ನಮ್ಮೆಲ್ರಿಗೂ, ನನಗಾಗ್ಲಿ, ಅಭಿಗಾಗ್ಲಿ, ಅಥವಾ ಯಶಸ್ಗಾಗ್ಲಿ, ಅಥವಾ ತರುಣ್ಗಾಗ್ಲಿ, ಬಹಳಷ್ಟು ಜನಕ್ಕೆ ಇವತ್ತು ಸಪೋರ್ಟ್ ಮಾಡ್ತಿದ್ದಾರೆ. ಅದೊಂದು ದೊಡ್ಡ ಆಲದ ಮರ. ಸೊ ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಹಾಗೆ Aradhana ಅವರು Aradhana ಅವರು ಆಗ್ಲೇ ಹೇಳ್ತಿದ್ರು, you look very beautiful Aradhana ಅವರೇ. ಅಂಡ್ ನೀವೊಂದು ಮಾತು ಹೇಳಿದ್ರಿ ಇದೇ ಸ್ಟೇಜ್ ಮೇಲೆ, ಆ, ನಿಮ್ಮ ಅಂದ್ರೆ ನಮ್ಮ ರಾಮು ಸರ್ ಬಗ್ಗೆ, ನಮ್ಮ ತ ಅಂದ್ರೆ ತಂದೆಯವ್ರ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಹೇಳಿದ್ರಿ, ತಂದೆಯವರು ಇಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಗೆಲ್ಲ ತಂದೆ ತಾಯಿ ಇವತ್ತು ಕರ್ನಾಟಕದ ಜನತೆ ನಮ್ಗೆಲ್ರಿಗೂ ಆಶೀರ್ವಾದ ಮಾಡ್ತಾರೆ. ನಮ್ಮನ್ನೆಲ್ಲ ಇವತ್ತಿನವರೆಗೂ ನಮ್ಗೆ ಅನ್ನ ಹಾಕಿ ಇವತ್ತವರೆಗೂ ಸಾಕ್ತಿದ್ದಾರೆ. ಪ್ರತಿಯೊಬ್ಬ ಅಭಿಮಾನಿಗಳಿಗೂ, ಅಂದ್ರೆ ಎಸ್ಪೆಷಲಿ Dboss ಅವರ ಸೆಲೆಬ್ರಿಟಿಗಳಿಗೆ ನಾವು ಅವರೆಲ್ರಿಗೂ ಪಾದಕ್ಕೆ ನಮಸ್ಕಾರ ಮಾಡಿ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಖಂಡಿತ ಅಮ್ಮ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದೀರಾ, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ. And of course Malashree ma'am, you're awesome. And ಎಲ್ಲ ಎಲ್ಲ ಕಲಾವಿದರಿಗೂ ಒಳ್ಳೇದಾಗ್ಲಿ. ಅಂಡ್ ರಾಕ್ಲೈನ್ ಪ್ರೊಡಕ್ಷನ್ ಅಲ್ಲಿ ಇವತ್ತು ಈ ಸಿನಿಮಾ ಬರ್ತಿದೆ. ಡೇಟ್ ಎಲ್ರಿಗೂ ಜ್ಞಾಪಕ ಇದೆ ತಾನೆ?
ಖಂಡಿತ ಜ್ಞಾಪಕ ಇರುತ್ತೆ. ಇಪ್ಪತ್ತೊಂದನೇ ತಾರೀಕು, ಇದೇ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ ಇಪ್ಪತ್ತೊಂಬತ್ತನೇ ತಾರೀಕು. ಅಲ್ಲ, ನಾನು ಚೆಕ್ ಮಾಡಿದೆ ನೀವು ಕರೆಕ್ಟ್ ಆಗಿದ್ದೀರಾ
Common
ಅಲ್ಲ, ಇಲ್ಲಿಂದ ಒಂಚೂರು ಹಿಂಗೆ ಎತ್ಕೊಂಡೆ.
common.
ಇಪ್ಪತ್ತೊಂಬತ್ತನೇ ತಾರೀಕು ರಾಜ್ಯಾದ್ಯಂತ ರಿಲೀಸ್ ಆಗ್ತಿದೆ. ಸೊ ದಯವಿಟ್ಟು ನೋಡಿ, ಹರಸಿ, ಆಶೀರ್ವದಿಸಿ ಅಂತ ಕೇಳ್ಕೊಂತೀನಿ. ಅಂಡ್ ಅಫ್ಕೋರ್ಸ್ ನಮ್ಮ ಎಲ್ಲ ತಮ್ಮಂದಿರಾದ ನಮ್ಮ ಯಂಗೆಸ್ಟ್ ಬ್ರದರ್ ಅಭಿಷೇಕ್ ಅಂಬರೀಶ್ ಅವರು ಅವರು ಬಂದಿದ್ದಾರೆ. ಅಂಡ್ ಯಶಸ್ ಯಶಸ್ ಸೂರ್ಯ ಅವರು, ಅಂಡ್ ಧನು, ಅಂಡ್ ನಮ್ಮ ಅಲೋಕ್ ಅಂಡ್ ಮೇಘಾ ಶೆಟ್ಟಿ ಅವರು. ಸೊ ಎಲ್ಲ ಇಡೀ ಚಿತ್ರತಂಡ ಎಲ್ಲರೂ ಬಂದಿದ್ದಾರೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೆ ಎಲ್ಲ ಬಹಳಷ್ಟು ಪೊಲೀಸ್ ಸಿಬ್ಬಂದಿಗಳು ಎಲ್ರಿಗೂ sir thank you so much, ಎಲ್ರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಇಷ್ಟೊತ್ತು ತಾವೆಲ್ಲರೂ ನಿಂತ್ಕೊಂಡು ನಮ್ಮ ಬಾಸ್ ಅಭಿಮಾನಿಗಳು. ಸೊ ಒಂದಂತೂ ಹೇಳಕ್ ಇಷ್ಟಪಡ್ತೀನಿ, ನಾನು ನಿಮ್ಮಲ್ಲೊಬ್ಬ, ಅಂದ್ರೆ Darshan ಸರ್ ಅವರ ಕೋಟ್ಯಾಂತರ ಸೆಲೆಬ್ರಿಟಿ ಸೆಲೆಬ್ರಿಟೀಸ್ ಅಲ್ಲಿ ನಾನು ಒಬ್ಬನಾಗಿ ಬಂದಿದ್ದೀನಿ. ಸೊ ಅವರ ಅಭಿಮಾನಿಯಾಗಿ ನಾನು ಈ ಕಾಟೇರದ ಟ್ರೇಲರ್ ನೋಡಿದಾಗ ಅಮೇಸಿಂಗ್. ಎಸ್ಪೆಷಲಿ ಬಾಸ್, ನೀವು ಲಾಸ್ಟ್ ಅಲ್ಲ ಒಂದು ಓಲ್ಡ್ ಗೆಟಪ್ ಅಲ್ಲಿ ಬರ್ತಿರಲ್ಲ ಬಾಸ್, ಸೂಪರ್. ನಾನು ಅದಕ್ಕೆ ಅದಕ್ಕೋಸ್ಕರ ಎಲ್ಲರೂ ಅಭಿಮಾನಿಗಳು, ನಾನು ಅಭಿಮಾನಿಯಾಗಿ ವೇಟ್ ಮಾಡ್ತಿರ್ತೀನಿ. ಸೊ ಒಳ್ಳೇದಾಗ್ಲಿ ಎಲ್ಲ ಅಭಿಮಾನಿಗಳಿಗೂ, ಆ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ನೂರಾರು ವರ್ಷ ಕಾಪಾಡ್ಲಿ ಅಂತ ನಾನು ಕೇಳ್ಕೊಂತೀನಿ. ಜೈ Karnataka.
Thank you sir, thank you. ಈಗ ಅಭಿಷೇಕ್ ಅವರೇ,
ಏನೋ ಕೇಳಿದೆ ಆ
ಏನು ಡೈಲಾಗ್ ಹೇಳ್ಬೇಕಂತೆ ಸರ್?
ಡೈಲಾಗ್
ಡೈಲಾಗ್ ಡೈಲಾಗ್ ಹೇಳ್ಬೇಕಂತೆ. ಹೇಳಿ ಹೇಳಿ ಸರ್, ಹೇಳಿ ಸರ್.
ಯಾ ರಾಬರ್ಟಾ? ರಾಬರ್ಟ್ ಡೈಲಾಗಾ? ನವಗ್ರಹನಾ? ಜಗ್ಗು ಬಸ್ಸು ಹಾರ್ಬರ್ ತಲುಪಲ್ಲ. ಧನ್ಯವಾದಗಳಪ್ಪ, thank you, thank you.
Super. ಏ ಬರ್ಲಪ್ಪ ವಿಸಿಲ್ಸ್.